ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಸ್ನೇಹಿತರೆ, ಕರ್ನಾಟಕ ರಾಜ್ಯದ ಎಲ್ಲ ಒಂದು ಜನರಿಗೆ ಸಂಬಂಧಪಟ್ಟಂತೆ ಒಂದು ಖುಷಿ ವಿಚಾರ ಆಗಿರತ್ತೆ. ಇನ್ನು ತನ ಯಾರ ಮನೆಯಲ್ಲಿ ವಿದ್ಯುತ್ ಇಲ್ಲವೋ ಅಂಥವ್ರಿಗೆ ವಿದ್ಯುತ್ ಸಂಪರ್ಕ ಪಡೆಯುವ ಸಲುವಾಗಿ ಅರ್ಜಿಗಳನ್ನ ಪ್ರಾರಂಭ ಮಾಡಿರ್ತಾರೆ. ಆ ಒಂದು ಪ್ರಾರಂಭ ಮಾಡಿದಂಥ ಅರ್ಜಿ ಎಲ್ಲಿ ಸಲ್ಲಿಸಬೇಕು, ಏನೇನು ಡಾಕ್ಯುಮೆಂಟ್ಸ್ ಬೇಕಾಗತ್ತೆ, ಹೇಗೆ ಉಚಿತವಾಗಿ ವಿದ್ಯುತ್ ಸಂಪರ್ಕನ ಪಡ್ಕೋಬೇಕು, ಒಂದೊಂದ ತಿಳಿಸ್ಕೊಡ್ತಾರೆ. ಅದು ಕೆಲವರಿಗೆ ಗೊತ್ತಿರತ್ತೆ, ಇನ್ನು ಕೆಲವ್ರಿಗೆ ಗೊತ್ತಿರೋದಿಲ್ಲ. ಕೆಲವು ಜನ ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಾ ಇರ್ತಾರೆ, ಸ್ವಂತ ಮನೆಗೆ ವಿದ್ಯುತ್ ಸಂಪರ್ಕ ಇರೋದಿಲ್ಲ. ಕೆಲವು ಜನ ಸ್ವಂತ ಮನೆಯಲ್ಲಿ ವಾಸ ಮಾಡ್ತಾ ಇರ್ತಾರೆ, ಆದರೆ ಕೆಲವು ಜನರಿಗೆ ಈ ಒಂದು ಸ್ವಂತ ವಿದ್ಯುತ್ ಇರೋದಿಲ್ಲ. ಇಂಥ ಒಂದು ಸಮಯದಲ್ಲಿ ಕೆಲವರಿಗೆ ತೊಂದರೆ ಆಗ್ತಾ ಇರತ್ತೆ. ಅದ್ರ ಬಗ್ಗೆ ತಿಳಿಸ್ಕೊಡ್ತಾನೆ, ಹೇಗೆ ಪಡ್ಕೋಬೇಕು ಏನು ಅಂತ ಅಂತೇಳಿ ವಿಡಿಯೋ ಕೊನೆತನಕೊಂಡು ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ, ತುಂಬ ಹೆಲ್ಪ್ ಆಗತ್ತೆ ಈ ಒಂದು ಮಾಹಿತಿ. ನಿಮಗೆ ಸಂಪೂರ್ಣ ಮಾಹಿತಿ ಅರ್ಥ ಆತಂದ್ರೆ ನಿಮಗೆ ಮುಂದಿನ ಪ್ರೊಸೆಸಿಂಗ್ ಗೊತ್ತಾಗತ್ತೆ. ಅರ್ಥನೇ ಆಗಲಿಲ್ಲ ಅಂದ್ರೆ ನಿಮಗೆ ಎಲ್ಲಿಂದ ಪ್ರೊಸೆಸಿಂಗ್ ಗೊತ್ತಾಗತ್ತೆ ಹೇಳಿ ಅದೇ ಒಂದು ಕಾರಣಕ್ಕಾಗಿ ಕೊನೆತನಕ ನೋಡಿ. ಮತ್ತು ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರ್ಯಾರಿಗೆ ವಿದ್ಯುತ್ ಎಲ್ಲ ಶೇರ್ ಮಾಡಿ ನೋಡಿ ಸ್ನೇಹಿತರೆ. ಈಗ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಎಲ್ಲರಿಗೂ ವಿದ್ಯುತ್ತನ್ನು ಕೊಟ್ಟಿದ್ದಾರೆ. ಮೊನ್ನೆ ನಿಮ್ಗೆ ಎಲ್ಲರಿಗೂ ಹೆಸರು ಇಲ್ಲದ್ರು ಕೂಡ ನಿಮಗೆ ಹೆಸರನ್ನ ಕೊಟ್ಟು ಅದಕ್ಕೆ ಸಂಬಂಧಪಟ್ಟಂತೆ ಪ್ರತಿ ಮನೆ ಮನೆ ಕೂಡ ಕುಣಿಸಿ ಹೋಗಿದ್ದಾರೆ. ಆದ್ರೆ ಕೆಲವರಿಗೆ ಖಾಸಗಿ ಇತ್ತು, ಕೆಲವರಿಗೆ ಸರ್ಕಾರಿ, ಕೆಲವರಿಗೆ ಅವರ ಸ್ವಂತನ ಕುಸ್ಕೊಂಡಿದ್ರು, ಆದ್ರೆ ಸಂಪರ್ಕನ ತಗೊಂಡಿದ್ರು. ಈಗ ಮತ್ತೆ ಯಾರ್ಯಾರಿಗೆ ಯಾವೊಂದು ಮನೆಗಳಿಗೆ ಇಲ್ಲವೋ ಅಂಥವ್ರಿಗೆ ಹೇಗೆ ಅರ್ಜಿ ಸಲ್ಲಿಸ್ಬೇಕಂತ ತಿಳಿಸ್ಕೊಡ್ತಾನೆ. ಅದರಲ್ಲಿ ವಿವಿಧ ರೀತಿಯಲ್ಲಿರತ್ತೆ. 1 ಕಿಲೋ ವ್ಯಾಟು, ಅದ ನಂತರ 2 ಕಿಲೋ, 3 ಕಿಲೋ, 4 ಕಿಲೋ ಈ ರೀತಿಯಾಗಿ ವಿದ್ಯುತ್ತನ್ನು ಪಡ್ಕೋಬೋದಾಗಿರತ್ತೆ. 1 ಕಿಲೋ ತಗೊಂಡ್ರೆ ಸ್ವಲ್ಪ ಕಡಿಮೆ ಟಿವಿ ಇದನ್ನ ಬಳಸಬಹುದು, ಜಾಸ್ತಿ ತಗೊಂಡ್ರೆ ಸ್ವಲ್ಪ ಏನು ಬೇಕಾದ್ರೂ ಬಳಸೋದಕ್ಕೆ ಅವಕಾಶ ಇರತ್ತೆ. ಆ ಒಂದು ನಿಮ್ಮ ಒಂದು TC ಇರತ್ತಲ್ಲ, ನೀವೇನಾದರೂ ಮನೆಗಳು ಅಥವಾ ಹಳ್ಳಿಯಲ್ಲಿ ವಾಸ ಮಾಡ್ತಿತ್ತಂದ್ರೆ ಫ್ಲಾಟ್ ಇರ್ತವೆ, ಅಥವಾ ಸಿಟಿಯಲ್ಲಿ ವಾಸ ಮಾಡ್ತಿಂದ್ರೆ ಫ್ಲಾಟ್ ಇರ್ತವೆ. ಆ ಒಂದು TCಗೆ ಸಂಬಂಧಪಟ್ಟಂತೆ ನಿಮಗೆ ವಿದ್ಯುತ್ತನ್ನು ಕುಣಿಸಿ ಹೋಗ್ತಾರೆ. ಮೊದಲಿಗೆ ಏನು ಮಾಡ್ಬೇಕಂದ್ರೆ ನಿಮ್ಮ ಒಂದು ಬ್ಯಾಸ್ಕಾಮ್, ಬೆಂಗಳೂರಿನಲ್ಲಿ ಏನಾದರೂ ವಾಸ ಮಾಡ್ತಿತ್ತಂದ್ರೆ ಬ್ಯಾಸ್ಕಾಮ್ದಲ್ಲಿ ದೂರನ ಸಲ್ಲಿಸಬೇಕಾಗತ್ತೆ. ಮೊದಲಿಗೆ ಅರ್ಜಿ ಸಲ್ಲಿಸಬೇಕು. ಒಂದು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಬೇಕಾಗತ್ತೆ, ಇನ್ನೊಂದು ಆಫ್ಲೈನಲ್ಲಿ ಅರ್ಜಿ ಸಲ್ಲಿಸಬೇಕು. ಅಂದ್ರೆ ಮೊದಲಿಗೆ ಅರ್ಜಿ ಸಲ್ಲಿಸಬೇಕಾಗತ್ತೆ, ಅದ ನಂತರ ನಿಮಗೆ ಆ ಮನೆಗಳಿಗೆ ವಿದ್ಯುತ್ ಸಂಪರ್ಕನ ಕೊಟ್ಟು ಹೋಗ್ತಾರೆ. ಅವರಾಗಿ ಬಂದು ಅಪ್ರೂವಲ್ ಆತಂದ್ರೆ, ನಿಮ್ಮೊಂದು ಅರ್ಜಿ ಅಪ್ರೂವಲ್ ಆತಂದ್ರೆ ನಿಮಗೆ ಮನೆ ತನಕ ಬಂದು ಎಲ್ಲ ಒಂದು ಡಬ್ಬಿ, ಅದಕ್ಕೆ ಸಂಬಂಧಪಟ್ಟಂತೆ ವೈರ್ಗಳು ಎಲ್ಲ ತಂದು ಅವರಾಗಿ ಕುಣಿಸು ಹೋಗ್ತಾರೆ ಉಚಿತವಾಗಿ. ಕೆಲವು ಕಡೆ ಯಾವ ರೀತಿಯಾಗಿ ಮಾಡ್ತಾ ಇದಾರೆ ಅಂದ್ರೆ, ಈಗ ಸರ್ಕಾರದಿಂದಾನೇ ಉಚಿತವಾಗಿ ಬಂದಿರತ್ತೆ, ಅದರಲ್ಲಿ ಅರ್ಧ ರೇಟು ಲಂಚ ತಿನ್ನೋದು. 200 ಕೊಡಿ, 500 ಕೊಡಿ, 1000 ರೂಪಾಯಿ ಕೊಡಿ, ಇಷ್ಟು ಕುಣಿಸ್ತೀವಿ ಉಚಿತವಾಗಿ, ನಮಗೆ 2000 ರೂಪಾಯಿ ಕೊಡಿ, ಸರ್ಕಾರದಿಂದಾನೇ ಇಷ್ಟು ಕೊಟ್ಟಿದ್ದಾರೆ ಅಂತ ಈ ರೀತಿ ನಿಮಗೆ ಧಮಕಿ ಹಾಕೊಳ್ಳೋದು, ಅದ ನಂತರ ಅಂಜಿಕೆ ಹೇಳೋದು, ಆಮೇಲೆ ನಿಮಗೆ ಅಮೌಂಟ್ ಕೊಡ್ತೀರಾ, ಅವ್ರು ಕುಣಿಸಿ ಹೋಗ್ತಾರೆ, ಇಲ್ಲೇ ನಿಮಗೆ ಮೋಸ ಹೋಗ್ತೀರಾ. ಈ ರೀತಿಯಾಗಿ ಯಾರು ಕೂಡ ಮಾಡಬೇಡ. ಆ ಒಂದು ವಿದ್ಯುತ್ ಇಲಾಖೆಯವ್ರು ಕುಣ್ಸಾಕ್ ಬಂದ್ರೆ ಏನು ರೂಲ್ಸ್ ಇದೆ ಅದ್ರ ಬಗ್ಗೆ ತಿಳ್ಕೊಳ್ಳಿ, ಅವ್ರಿಗೆ ಹೇಳಿ ಈ ರೀತಿಯಾಗಿ ಉಚಿತವಾಗಿರತ್ತೆ, ಅಥವಾ ಹಣ ಕೊಟ್ಟಿತ್ತಂದ್ರೆ ಹಣ ಕೊಟ್ಟು ಕುಣಿಸ್ಕೋಬಹುದು. ಒಟ್ಟಾರೆ ವಿದ್ಯುತ್ ಇಲಾಖೆ ಸಂಬಂಧಪಟ್ಟಂತೆ ನಿಮ್ಮ ಮನೆ ತನಕ ಬಂದು ಕುಣಿಸಿ ಹೋಗ್ತಾರೆ. ಹಣ ಕೊಟ್ರೆ ಕೊಡಬೇಡಿ. ಹಣ ಕೊಟ್ಟು ಏನಾದರೂ ಸರ್ಕಾರದಿಂದಾನೇ ಪಾವತಿ ಇತ್ತಂದ್ರೆ ಕೊಡಿ, ಅದಕ್ಕೇನು ತೊಂದರೆ ಇಲ್ಲ. ಆದ್ರೆ ಅವರು ಲಂಚಕ್ಕಾಗಿ ಇಸ್ಕೊತಂದ್ರೆ ಅದು ಕೊಡಕ್ ಹೋಗಬೇಡಿ. ಮತ್ತು ಇದಕ್ಕೆ ಅರ್ಜಿ ಸಲ್ಲಿಸೋ ಸಮಯದಲ್ಲಿ ಏನೇನು ಡಾಕ್ಯುಮೆಂಟ್ಸ್, ನಿಮ್ಮ ಒಂದು ಮನೆಯ ಉತ್ತಾರು, ಅದ ನಂತರ ನಿಮ್ಮ ಒಂದು ಮನೆಗೆ ಸಂಬಂಧಪಟ್ಟಂತೆ ಡಾಕ್ಯುಮೆಂಟ್ಸ್ ಬೇಕಾಗತ್ತೆ. ಮತ್ತು ಯಾರ ಹೆಸರ ಮೇಲೆ ನೀವು ಆ ಒಂದು ವಿದ್ಯುತ್ ಸಂಪರ್ಕ ಪಡಿಬೇಕಂತ ಇದ್ದೀರಲ್ಲ, ಅವ್ರದ್ದು ಡಾಕ್ಯುಮೆಂಟ್ಸ್ಗಳು ಬೇಕಾಗತ್ತೆ. ಒಂದು ಡಾಕ್ಯುಮೆಂಟ್ಸ್ ಅಂದರೆ ಆಧಾರ್ ಕಾರ್ಡ್ ಬೇಕಾಗತ್ತೆ, ಫೋಟೋಗಳು ಬೇಕಾಗತ್ತೆ, ಜಾತಿ ಪ್ರಮಾಣ ಪತ್ರ ಬೇಕಾಗತ್ತೆ ಮತ್ತು ಕಾಸ್ಟ್ ಸರ್ಟಿಫಿಕೇಟು. ಕೆಲವರಿಗೆ ಕಾಸ್ಟ್ ಮೇಲೆ ಕೂಡ ಇರತ್ತೆ, ಇನ್ನು ಕೆಲವರಿಗೆ ಆ ಒಂದು ಮನೆಗಳ ಆಧಾರದ ಮೇಲೆ ಕೂಡ ಇರತ್ತೆ. ಈಗಾಗಲೇ ಬೆಂಗಳೂರು ಹೆಸ್ಕಾಮ್ಗೆ ಸಂಬಂಧಪಟ್ಟಂತೆ ಅರ್ಜಿ ಸಲ್ಲಿಸೋದಕ್ಕೆ ಅರ್ಜಿ ಪ್ರಾರಂಭ ಮಾಡಿದ್ದಾರೆ. ಆಫ್ಲೈನಲ್ಲಿ ಇರತ್ತೆ, ಆನ್ಲೈನಲ್ಲಿ ಇರತ್ತೆ. ಯಾವುದರಲ್ಲಿ ನೀವು ಅರ್ಜಿ ಸಲ್ಲಿಸಬೇಕು ಒಂದ್ಸರಿ ಡಿಸೈಡ್ ಮಾಡಿಕೊಂಡು ಹತ್ತಿರ ಇರುವಂಥ ಆನ್ಲೈನ್ ಕೇಂದ್ರದಲ್ಲಿ ಭೇಟಿ ಕೊಟ್ಟು ಆಮೇಲೆ ನೀವು ಅರ್ಜಿ ಸಲ್ಲಿಸ್ಬೋದು. ಆನ್ಲೈನಲ್ಲಿ ಅರ್ಜಿ ಸಲ್ಲಿಸೋರು ಅಥವಾ ಇನ್ನೇನಾದರೂ ಆಫ್ಲೈನಲ್ಲಿ ಅರ್ಜಿ ಸಲ್ಲಿಸ್ತಾನೆ ಅನ್ನೋರು ನಿಮ್ಮ ಒಂದು ಸುತ್ತಮುತ್ತಲಿನ ಒಂದು ಪ್ರದೇಶದಲ್ಲಿ ವಿದ್ಯುತ್ ಸರಬರಾಜು ಕಂಪ್ನಿ ಇರತ್ತೆ, ಅಂದರೆ ಬ್ಯಾಜ್ಕಾಮ್ ಇರತ್ತೆ, ಅಲ್ಲಿ ಹೋಗಿ ನೀವು ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಪಡೆದುಕೊಂಡು ನಮಗೆ ಈ ರೀತಿಯಾಗಿ ಬೇಕಾಗಿದೆ, ನಮಗೆಲ್ಲ ಈ ರೀತಿ ಅರ್ಜಿ ಸಲ್ಲಿಸೋರಿದ್ದೀವಿ, ಹೇಗೆ ಅಂತ ಕೇಳಿಕೊಂಡು ಆಮೇಲೆ ಅಪ್ಲೈ ಮಾಡಿ. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಏನೇನು ಡಾಕ್ಯುಮೆಂಟ್ಸ್ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸೋದು, ಎಲ್ಲಿ ಅರ್ಜಿ ಪ್ರಾರಂಭ ಮಾಡಿದ್ದಾರೆ, ಕೊನೆಯ ದಿನಾಂಕ ಯಾವುದೇ ರೀತಿ ಮೆನ್ಷನ್ ಮಾಡಿಲ್ಲ. ಯಾರ್ಯಾರಿಗೆ ವಿದ್ಯುತ್ ಇಲ್ಲವೋ ಆದಷ್ಟು ಪಡ್ಕೊಳ್ಳಿ, ಉಚಿತವಾಗಿರತ್ತೆ.